1947ರಲ್ಲಿ ಪಾಕಿಸ್ತಾನದಲ್ಲಿ ಹಿಂದೂಗಳ ಸಂಖ್ಯೆ 14.6% ಇತ್ತು. 14.6% ಇತ್ತು ಹಿಂದೂಗಳ ಸಂಖ್ಯೆ. ಈಗ 2023ರಲ್ಲಿ 1.3% ಆಗಿದೆ. ಎಲ್ಲೋದ್ರು ಅವರೆಲ್ಲ ಉಳಿದವರು? ಹುಡುಕಿ ನೋಡಿ ನಿಮ್ಮ ಪಾಡಿಗೆ ನೀವು. ಹಿಂದೂಗಳ ಮೇಲಿನ ದೌರ್ಜನ್ಯ ಎಷ್ಟರ ಮಟ್ಟಿಗಿದೆ? ಹರೆಯದ ವಯಸ್ಸಿನ ಹಿಂದೂ ಹೆಣ್ಣು ಮಕ್ಕಳ ಕಥೆ ಏನಾಗತ್ತಲ್ಲಿ? ಅಲ್ಲಿ ಹಿಂದೂಗಳ ಕಟ್ಕೊಂಡಿದ್ದ ದೇವಸ್ಥಾನಗಳು ಏನಾಗಿದ್ದಾವೆ? ತೆಗೆದು ನೋಡಿ ಒಂದ್ಸಲ. ಬಾಂಗ್ಲಾದೇಶದಲ್ಲಿ 1947ರಲ್ಲಿ, ಅಂದರೆ ಆವಾಗ ಈಸ್ಟ್ ಪಾಕಿಸ್ತಾನ್, 28% ಇದ್ದರು ಹಿಂದೂಗಳು. ಈಗ ಅಲ್ಲಿ 7.5% ಆಗಿದ್ದಾರೆ. ಅಫ್ಘಾನಿಸ್ತಾನದಲ್ಲಿ 5% ಇದ್ದರು, ಈಗ 4% ಆಗಿದ್ದಾರೆ. ಏನಾದರೂ ಅವರೆಲ್ಲ? ನೆಹರು ಲಿಯಾಕತ್ ಪ್ಯಾಕ್ಟ್ ಏನಾಯಿತು? ಅವರ ಪೈಕಿ ಬಹುತೇಕರು ಒತ್ತಾಯದ ಮತಾಂತರಕ್ಕೊಳಗಾದರು. ದೌರ್ಜನ್ಯದಿಂದ ಅವರ ಮತಾಂತರ ಮಾಡಲಾಯಿತು. ಅದರಿಂದ ಆ ದೌರ್ಜನ್ಯದಿಂದ ತಪ್ಪಿಸಿಕೊಂಡು ಬರುವ ಅವಕಾಶ ಇದ್ದಂಥವರಿಗೆ ಕಂಡಿದ್ದೇ ಭಾರತ. ಎಲ್ಲಿ ಹೋಗ್ಬೇಕ್ರಿ ಅವರು? ಎಲ್ಲಿ ಹೋಗ್ಬೇಕು? ಇನ್ನೆಲ್ಲಿ ಹೋಗ್ತಾರೆ? ಭಾರತಕ್ಕೆ ಬಂದರು. ಕಾಶಿಗೆ ಹೋಗ್ಬೇಕು, ಮಥುರಾಗೆ ಹೋಗ್ಬೇಕು, ಅಯೋಧ್ಯೆ ನೋಡಬೇಕು ಅಂತ ವೀಸಾ ತಗೊಂಡು ಭಾರತಕ್ಕೆ ಬಂದರು. ಬಂದ ಮೇಲೆ ಯಾವುದೋ ರೋಡ್ ಸೈಡ್ ಒಂದು ಟೆಂಟ್ನಲ್ಲಿ ಉಳ್ಕೊಂಡು ಭಾರತ ಸರ್ಕಾರಕ್ಕೊಂದು ಅರ್ಜಿ ಹಾಕಿದ್ರು, ತಡ್ಕೊಳಕ್ಕಾಗ್ತಿಲ್ಲ, ನಮಗೆ ಕಷ್ಟ, ದಯವಿಟ್ಟು ನಿಮ್ಮಲ್ಲಿರೋದಕ್ಕೆ ಅವಕಾಶ ಮಾಡಿಕೊಡಿ ಅಂತ.